ನಟ Thoogudeepa Srinivas ಅವರಿಗೆ ಮಕ್ಕಳು ಸಿನಿಮಾಗೆ ಬರೋದು ಇಷ್ಟ ಇರಲಿಲ್ಲ. ಈ ಮಾತನ್ನ ಸ್ವತಃ Dinakar Thoogudeepa ಹೇಳಿಕೊಂಡಿದ್ದಾರೆ. ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ ಹೆಸರನ್ನ ಮಕ್ಕಳು ಹಾಳು ಮಾಡುತ್ತಾರೆ ಅನ್ನೋ ಭಯ ದರ್ಶನ್ ತಂದೆಗಿತ್ತು. ನನ್ನ ಹೆಸರು ಹಾಳು ಮಾಡಿಬಿಡುತ್ತಾರೆ ಅನ್ನೋ ಆತಂಕ ತಂದೆಗೆ ಅಂದೇ ಇತ್ತು. ತಂದೆ ಸಿನಿಮಾದಲ್ಲಿ ವಿಲನ್ ಆಗಿದ್ರು ಕೂಡ ರಿಯಲ್ ಲೈಫ್ನಲ್ಲಿ ಹೀರೋ ಆಗಿದ್ರು. ಆದ್ರೆ ಮಗ ದರ್ಶನ್ ರಿಯಲ್ ಲೈಫ್ನಲ್ಲಿ ವಿಲನ್ ಆಗಿದ್ದಾರೆ ಅಂತ ಜನರ ಆಕ್ರೋಶ.
ತಂದೆಗೆ ಇಷ್ಟ ಇರಲಿಲ್ಲ ನಾವು ಸಿನಿಮಾಗೆ ಬರೋದು. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಹೆಸರು ಮಾಡಿದ್ದೀನಿ, ಎಲ್ಲಿ ಇವರು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆಳ್ಗಿಲ್ ಮಾಡ್ಬಿಡ್ತಾರೋ ಅನ್ನೋ ಭಯ ಇತ್ತು ನಮ್ಮ ಅಪ್ಪಂಗೆ. ತಂದೆಗೆ ಇಷ್ಟ ಇರಲಿಲ್ಲ ನಾವು ಸಿನಿಮಾಗೆ ಬರೋದು. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಹೆಸರು ಮಾಡಿದ್ದೀನಿ, ಎಲ್ಲಿ ಇವರು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆಳ್ಗಿಲ್ ಮಾಡ್ಬಿಡ್ತಾರೋ ಅನ್ನೋ ಭಯ ಇತ್ತು ನಮ್ಮ ಅಪ್ಪಂಗೆ.
ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA, PUC, JEE Mains advanced, PUC, NEET, PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲಿ ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777.
ತಂದೆಗೆ ಇಷ್ಟ ಇರಲಿಲ್ಲ ನಾವು ಸಿನಿಮಾಗೆ ಬರೋದು. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಹೆಸರು ಮಾಡಿದ್ದೀನಿ, ಎಲ್ಲಿ ಇವರು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆಳ್ಗಿಲ್ ಮಾಡ್ಬಿಡ್ತಾರೋ ಅನ್ನೋ ಭಯ ಇತ್ತು ನಮ್ಮ ಅಪ್ಪಂಗೆ. ತಂದೆಗೆ ಇಷ್ಟ ಇರಲಿಲ್ಲ ನಾವು ಸಿನಿಮಾಗೆ ಬರೋದು. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಹೆಸರು ಮಾಡಿದ್ದೀನಿ, ಎಲ್ಲಿ ಇವರು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆಳ್ಗಿಲ್ ಮಾಡ್ಬಿಡ್ತಾರೋ ಅನ್ನೋ ಭಯ.
ಕ್ಷಣ ಕ್ಷಣದ ಸುದ್ದಿಗಾಗಿ news81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.